ಚಂದನ್ನ ನಾನು ಇವಾಗಿಂದ ನೋಡ್ತಾ ಇರೋದಲ್ಲ, ಭಾಳ ಹಳೆ ಪರಿಚಯ, ಫ್ಯಾಮಿಲಿ ಮ್ಯಾನ್ ಇದ್ದಂಗೆ ಅವರು. ಸೊ ಇವತ್ತೊಂದಿನಕ್ಕೋಸ್ಕರ ಅದಕ್ಕೋಸ್ಕರ ಬಂದೆ ಇಲ್ಲಿ. ಆ್ಯಂಡ್ I'm very happy. ಅವರು ಬಿಸ್ನೆಸ್ಸಲ್ಲಿ ತೊಡ್ಕೊತಾರೆ, ಚೆನ್ನಾಗಿ ಮಾಡ್ತಾರೆ ಆ್ಯಂಡ್ ಬ್ರಾಂಚಸ್ ಓಪನ್ ಮಾಡ್ಯಾರೆ. He's basically interested in this hotel. ನಮ್ಮ ತಂದೆ ಕೂಡ ಹೋಟೆಲ್ನವ್ರು ಇದ್ದವರು. So I'm very happy for him and I'm glad ನನಗೆ I could make the time and come here. So Chandan, all the best. ಇನ್ನಷ್ಟು ದೊಡ್ಡ ದೊಡ್ಡ ಹೋಟೆಲ್ಗಳಾಗಲಿ, ಬೆಳೀರಿ. ಸಪೋರ್ಟ್ ಅಪ್ಪ, ಆಶೀರ್ವಾದ ಅಲ್ಲ. Yes ma'am.
ಗೆಳೆಯರ ಬಳಗ ಅಂದ್ರೆ ಅಷ್ಟೊಂದು ಇಷ್ಟ ಸರ್. ಎಷ್ಟೇ ಕಷ್ಟ ಇದ್ರು ಕೂಡ ಅವ್ರು ಸಾಥ್
ಗೆಳೆಯರ ಬಳಗ ಅಲ್ಲ, ಅಯ್ಯೋ ಇದು ಒಳ್ಳೆ ಗೆಳೆಯರ ಬಳಗ ಅಲ್ಲ, ಇದೊಂದು ಕುಟುಂಬನೇ, ಚಿತ್ರರಂಗ ಅಲ್ವಾ ನಮ್ಮವರೆಲ್ಲರೂ. ಆ್ಯಂಡ್ ಕೈಯಿಂದ ಏನಾದ್ರು ಮಾಡೋಕ್ಕಾಗತ್ತೆ ಅಂದ್ರೆ ಮಾಡೋಣ, ಅದರಲ್ಲಿ ದೊಡ್ಡದೇನೆ ಅದು. ಒಳ್ಳೇದಾಗ್ತದೆ, ಹ್ಯಾಪಿ.
ಸುದೀಪ್ ಸರ್, ಈಗ ನಿಮ್ ತಂದೆ ಅವ್ರದ್ದು ಹೋಟೆಲ್ಸ್ಗಳಿದೆ. ಸೊ ನಿಮ್ದೇ ಆದಂತ ಒಂದು ಹೋಟೆಲ್ ಮಾಡ್ಬೇಕು, ಅದರಲ್ಲಿ ನಿಮ್ಗೆ ಇಷ್ಟ ಆಗುವಂತ ಫುಡ್ಗಳನ್ನ ಜನರಿಗೆ ಕೊಡ್ಬೇಕು. ಅದರ್ವೈಸ್ ಯಾರಾದ್ರೂ
ಇದೆಯಲ್ಲ, ನಮ್ಮ ಹುಡುಗರೆಲ್ಲ ಮಾಡಿದ್ದಾರೆ, ಹೋಟೆಲ್ಸ್ ಮಾಡ್ತಾ ಇದ್ದಾರೆ, ಇವ್ರು ಮಾಡ್ತಾ ಇದ್ದಾರೆ.
ಹೌದು, ಕಿಚ್ಚನ ಮನೆ ಅಂತ ಇದೆ, ಬಟ್ ನಿಮ್ದೇ ಆದಂತ ಒಂದು ಹೋಟೆಲ್, ನಾವು ನಿಮ್ಮ <laughs> ಫೇವ್ರೆಟ್ ಫುಡ್ಸ್ನ ನಾವು ತಿನ್ಬೇಕು ಅಂತ ನಮಗೂ ಇಷ್ಟ ಇರುತ್ತಲ್ವಾ ಸರ್ ಜನಗಳಿಗೆ?
ಅದಕ್ಕೆ ಅದರಲ್ಲಿ ಹೆಸರೆಲ್ಲ ಇದೆಯಲ್ಲಮ್ಮ ನಮ್ದು, ಏನಿದೆ ಅದರಲ್ಲಿ? ನನ್ನ ತಂದೆಗೆ ಒಂದು ಭಾಳ ಆಸಕ್ತಿ ಇದ್ದಿದ್ದು ಒಂದು ಹೋಟೆಲ್ ವ್ಯವಹಾರ. ಆ್ಯಂಡ್ ಮಾಡಿದ್ರೆ ಆ ಹೆಸರು ಉಳಿಸೋಂಗೆ ಅದ್ರ ತಕ್ಕಂತೆ ಆ ಒಂದು ಯೋಗ್ಯತೆಗೆ ನಾನು ಮಾಡಬೇಕಾಗತ್ತಮ್ಮ. ನನಗೆ ನನ್ನ ತಂದೆಗಿರುವಂಥ ಒಂದು ಅರ್ಹತೆ ಆ ಹೋಟೆಲ್ ವ್ಯವಹಾರದಲ್ಲಿ ನನಗಿದೆ ಅಂತ ನನಗೆ ಗೊತ್ತಿಲ್ಲ. ಅಟ್ಲೀಸ್ಟು ಆ ಹೋಟೆಲಲ್ಲಿ ನಡೀತಾ ಇದ್ದಿದ್ದು ಏನಂದರೆ ಹೊಟ್ಟೆ ತುಂಬ ಊಟ ಹಾಕೋರು ನಮ್ಮ ತಂದೆ, ಅದನ್ನ ನಾನು ಮನೇಲೇ ಮಾಡ್ತಾ ಇದ್ದೀನಿ ಈಗ. ಸೊ ಅದರಿಂದ ಅದು ಸಾಕು. ಇನ್ನು ಮಿಕ್ಕಿದವರೆಲ್ಲ ಗೆಳೆಯರು ಮಾಡ್ತಾ ಇದ್ದಾರೆ, ಸಾಕು.